ಡೊಳ್ಳಿನ ಲೋಕದಲ್ಲಿ
ಪೂರ್ವದ.
ಪೂರ್ವದಲ್ಲಿ ಹೆಚ್ಚಾಗಿ ಅವಾಗ ಇಂಡಿ ತಾಲೂಕಿನ ಕಲಾವಂತರು ರೀ, ಹಾವಿನಾಳ ಮುತ್ಯ, ಜೇವ್ರ ಗೌಡ್ರು, ಕೊಂಕಣಗಾಯಿ ಯಲ್ಲಪ್ಪ ಮುತ್ಯ, ಕಪ್ಪನಿಂಬ್ರಿಗೆ ಮಾಳಪ್ಪಂಡಾರು, ರೋಗಿ ಕಲ್ಲಪ್ಪ, ಅಮೋಘ ಸಿದ್ಧ ಮಾದ ಮದ್ಮಿ ಮದ್ಗೊಂಡು ಮಹಾರಾಜ. ಮೊಟ್ಟ ಮೊದಲಿಗೆ ಮಲ್ವಿ ಮದ್ಗೊಂಡು ಮುತ್ಯಾರು. ಅಮೋಘ ಸಿದ್ಧನ ಮಾರ್ಗದಾಗ ಅತಿ ಹೆಚ್ಚಾಗಿ ಜಗತ್ತದ ಪ್ರಚಲಿತ ಮಾಡಿದವ್ರೆ ಮದ್ಗೊಂಡು ಮಹಾರಾಜ. ಹಳ್ಳಿ ಹಳ್ಳಿಗೆ ತಿರುಗಿ ತಾವು ತಮ್ಮ ತಮ್ಮ ಪ್ರಪಂಚ ಬಡತನ, ಕಠೋರ ಬಡತನ ಇದ್ದರೂ ಕೂಡ ತಮ್ಮ ಮನೆಯನ್ನೇ ತೊರೆದು ಮಹಾರಾಷ್ಟ್ರ ರಾಜ್ಯದ ಮಂದ್ರೂಪದಲ್ಲಿ ಹುಟ್ಟಿದ್ರು ಕೂಡ ಆ ತಮ್ಮ ಹುಟ್ಟಿದ ಊರನ್ನೇ ಬಿಟ್ಟು ಮುಮ್ಮೆಟ್ಟಿಗುಡದಾಗ ಆಗಿನ ಕಾಲಕ್ಕೆ ಬಂದು ಅವರು ಒಂದು ಒಂದು ಸಣ್ಣ ಕೂಲಿ ಮಾಡ್ಕೊಂಡ್ಕೊಂಡು ಅಲ್ಲಿ ವಾಸ ಮಾಡಿ ಹಳ್ಳಿ ಹಳ್ಳಿಗೆ ತಿರುಗಿ ಈ ಡೊಳ್ಳಿನ ಪದನ ಅತಿ ಹೆಚ್ಚಾಗಿ ಜನರಿಗೆ ಮನಮುಟ್ಟುವಂಗೆ ಬೆಳೆಸಿಟ್ಟವ್ರು ಮದ್ಗೊಂಡು ಮಹಾರಾಜ. ಈ ಸದ್ಯ ಅಮೋಘ ಸಿದ್ಧ ಮಾರ್ಗದವ್ರು ಆಗಿನ ಕಾಲಕ್ಕೂ ಹಾಡ್ತಿದ್ದಾರೆ ಹಿರಿಯರು. ಆದ್ರೆ ತಮ್ಮ ದೇವ್ರ ಪಲ್ಲಕ್ಕಿ, ಇವತ್ತು ಉದು ಸಿದ್ದನ ಪಲ್ಲಕ್ಕಿ, ಬೆಳ್ಯಾಣ ಸಿದ್ದನ ಪಲ್ಲಕ್ಕಿ, ಕೊಂತಾದೇವಿ ಪಲ್ಲಕ್ಕಿ, ಮಾದಣ್ಣ ಮಲ್ಕಾರ ಸಿದ್ದನ ಪಲ್ಲಕ್ಕಿ, ಯಾವುದೇ ದೇವ್ರ ಪಲ್ಲಕ್ಕಿ ಹೋದಾಗ ಆ ಪಲ್ಲಕ್ಕಿ ಮುಂದೆ ಹಾಡುವಂಥ ಸಂಪ್ರದಾಯ ಅವ್ರದ್ದು ಇತ್ತು ಕರೆ. ಆದ್ರೆ ಈ ಅತಿ ಮಾಳಿಂಗರಾಯನ ಮಾರ್ಗದವ್ರ ಜೊತೆ ಅತಿ ಅಮೋಘ ಸಿದ್ದನ ಮೇಳಗಳು ಬೆಳಿಲಕ್ಕ ಕಾರಣ ಯಾರಪ್ಪ ಅಂತ ಮೂಲತಃ ಮದ್ಗೊಂಡು ಮಹಾರಾಜರು. ಮತ್ತು ಇತ್ತಿತ್ತಲಾಗಿ ರೀ ಯಾವುದೇ ಕಲಾವಂತರು ಇಲ್ಲಿ ಈ ನವೀನ್ ಕಲಾವಂತರು ಅದಾರ. ಅಮೋಘ ಸಿದ್ದನ ಮಾರ್ಗದಲ್ಲಿ ನವೀನ್ ಕಲಾವಂತರು ಗಂಡು ಮಕ್ಳು ಹಾಡುವಂಥ ಕಲಾವಂತರು ಅದಾರ. ಮಾಳಿಂಗರಾಯನ ಮೇಳದಲ್ಲಿ ಹಾಡುವಂಥ ಗಂಡು ಮಕ್ಕಳು ಒಳ್ಳೆ ಒಳ್ಳೆ ಕಲಾವಂತರು ಅದರಲ್ಲಿ ಅದಾರ, ಇದರಲ್ಲಿ ಬಹುಸಂಖ್ಯಾತರು ಅದಾರ. ಈ ಗಂಡು ಮಕ್ಕಳಿಗೆ ಏನು ನಂದು ಒಂದು ಸಂದೇಶ ಏನಪ್ಪ ಅಂತಂದ್ರೆ, ಇದು ಸಂದೇಶ ಅನ್ನೋಕ್ಕಿಂತಲೂ ಆರ್ಡರ್ ಅನ್ನೋಕ್ಕಿಂತಲೂ ಸಂದೇಶ ಅಂದ್ರೆ ಏನು ತಪ್ಪಾಗ್ಲಕ್ಕಿಲ್ಲ. ಯಾಕಪ್ಪ ಅಂತಂದ್ರೆ ಈ ಡೊಳ್ಳಿನ ಹಾಡಿಗೆ ಈ ಒಡ್ಡೋಲಗ ಶಿವಸ್ಥಾನ ಅಂತೀವಿ ನಾವು ಡೊಳ್ಳಿಗೆ. ನಮ್ಮ ಹಿರಿಯರು ಹಿಡ್ಕೊಂಡು ಇಲ್ಲಿ ತನಕ ತಲೆ ಬಾಗ್ತೇವಿ, ಅದಕ್ಕೆ ಹಣಿ ಹಚ್ಚಿ ಬಾಗಿ ನಮಸ್ಕಾರ ಮಾಡ್ತೇವಿ. ಜಡಿ ಬಿಟ್ಟು ಪೂಜಾರಿಗಳು ಅದಕ್ಕೆ ಕಂಬಳಿ ಟೊಪ್ಪಿಗೆ ಹಾಕೊಂಡು ಅದಕ್ಕೆ ಹಣಿ ಹಚ್ಚಿ ಹೇಳಿಕೆ ಮಾಡುವಂಥ ಸಂಪ್ರದಾಯ ಹಾಲು ಮತ್ತು ಸಂಪ್ರದಾಯದಲ್ಲಿ ಐತಿ. ಭಂಡಾರಕ್ಕೆ, ಕಂಬಳಿಗೆ, ಡೊಳ್ಳಿಗೆ ಅಗ್ರಸ್ಥಾನವನ್ನು ನಮ್ಮ ಪೂರ್ವಜರು ಕೊಟ್ಟಾರ. ಈ ಡೊಳ್ಳಿನ ಪದ್ದಲ್ಲಿ ಆ ಸತ್ಯಸಿದ್ಧರು ವಾಸ ಮಾಡಿರುವಂಥ ಒಡ್ಡೋಲಗ ಶಿವಸ್ಥಾನ ಮುಂದೆ ಆ ಒಡ್ಡೋಲ ಶಿವಸ್ಥಾನ ತೆಳಗಿಟ್ಟು, ಆ ಜೀವಂತ ಪೀಠ ಆಗಿರುವಂಥ ಕಂಬಳಿನ ತೆಳಗಿಟ್ಟು, ಆ ಸಿದ್ಧರ ಮೂರ್ತಿಗೆ ಹಚ್ಚಿರುವಂಥ ಭಂಡಾರವನ್ನು ಹಣಿ ಮ್ಯಾಗ ಹಚ್ಚಿಕೊಂಡು, ಬೆಂಕಿ ಹತ್ತ ಭಂಡಾರ ಮನೆ ಹಣಿ ಮ್ಯಾಗ ಹಚ್ಕೊಂಡು ಮಾಳಿಂಗರಾಯ ಅಮೋಘ ಸಿದ್ಧನ ಚರಿತ್ರೆಯನ್ನು ಹಾಡೋದು ಸ್ವಲ್ಪ ಕಮ್ಮಿ ಮಾಡಿ ಮಾಳಿಂಗರಾಯನ ಚರಿತ್ರೆ ಇನ್ನೇನು ಹೆಚ್ಚಿಗೆ ಹಾಡ್ಬೇಕು ನಾವೆಲ್ಲರೂ. ಯಾವುದೇ ಕಲಾವಂತರಿರಲಿ, ಅಮೋಘ ಸಿದ್ಧನ ಮಾರ್ಗದವರು, ಅಮೋಘ ಸಿದ್ಧನ ಕಲಾವಂತರು, ಅಮೋಘ ಸಿದ್ಧನಿಂದ ಏನೇನು ಪವಾಡಗಳು ಜಗತ್ತಿದಾಗ ಆಗಿ ಹೋಗ್ಯದ. 1700 ಮಠ ಮನೆಗಳ ಅಮೋಘ ಸಿದ್ಧನ ಕುರುಹುಗಳು ಬೆಳೆಸಿರುವಂಥ ಸಂಪ್ರದಾಯದಲ್ಲಿ ಸಿದ್ಧರು ಬಹುಸಂಖ್ಯಾತರು ಅವರು ಅದಾರ. ಮಾಳಿಂಗರಾಯನ ಮಾರ್ಗದಲ್ಲಿ ರೇವಣ ಸಿದ್ಧನ ಹಿಡ್ಕೊಂಡು ಸುಮಾರು ಕೋಟಿ ಕೋಟ್ಯಾನು ಶರಣರು, ಸಿದ್ಧರು, ಮಹಾತ್ಮರು ಅವರು ಅದಾರ. ಅವ್ರು ಮಾಡಿರುವಂಥ ಒಂದು ಲೀಲೆಗಳನ್ನು ಹಾಡೋದು ಬಿಟ್ಟು, ಅವ್ರು ಮಾಡಿರುವಂಥ ಕುರುಹುಗಳನ್ನು ಮಾಡೋದು ಬಿಟ್ಟು, ಇತ್ತಿತ್ತಲಾಗಿ ಬಂದು ಕಲಾವಂತರಲ್ಲಿ ಏನಾಗ್ಲಿಕ್ಕತ್ತದಪ್ಪ ಅಂತಂದ್ರೆ ಹೆಚ್ಚಾಗಿ ಜಾನಪದ ಬೆರೆಸ್ಲಾಕತ್ತಾರ ಡೊಳ್ಳಿನ ಹಾಡಿಗೆ. ಬೆರೆಸಬಾರ್ದು ಅಂತ ನನ್ನ ಅಭಿಪ್ರಾಯ ಇಲ್ಲ. ಖರೆ ಅದು 10 ಪೈಸೆ ಆದ್ರೆ 90 ಪೈಸೆ ಸಿದ್ಧರ ಚರಿತ್ರೆ ಇರ್ಬೇಕು ಅದ್ರಾಗ. ಅದನ್ನು ಬಿಟ್ಟು ಡೊಳ್ಳಿನ ಸಿದ್ಧರ ಚರಿತ್ರೆನೇ ನಾಲ್ಕಣೆ ಆಗ್ಲಾಕತ್ತದ, ಬಾರಣೆ ಅಶ್ಲೀಲ ಪದ್ಯಗಳಾಗ್ಲಾಕತ್ತಾವ. ಆ ಅಶ್ಲೀಲ ಪದ್ಯ ಸ್ವಲ್ಪ ಕಮ್ಮಿ ಮಾಡಿ ಅಮೋಘ ಸಿದ್ಧರ ಮ್ಯಾಲಿನ ಕಲಾವಂತರು ಇರ್ಬೋದು, ಮಾಳಿಂಗರಾಯ ಮ್ಯಾಲಿನ ಕಲಾವಂತರು ಇರ್ಬೋದು, ಏನು ಅವ್ರು ಬ್ಯಾರೆ ಇವ್ರು ಶ್ರೇಷ್ಠ ಇವ್ರು ಶ್ರೇಷ್ಠ ಅವ್ರು ಕಮ್ಮಿ ಅಂತ ನನ್ನ ಅಭಿಪ್ರಾಯ ಇಲ್ಲ. ಯಾರೇ ಆಗಲಿ ಒಳ್ಳೆಯ ಸಂದೇಶವನ್ನು ನಾವು ನಮ್ಮ ಹಾಲು ಮತ್ತು ಧರ್ಮ ಆಗಲಿ ಯಾವುದೇ ಧರ್ಮ ಆಗಲಿ, ಯಾಕಪ್ಪ ಅಂತಂದ್ರೆ ಶರಣರು ಆಗಿನ ಕಾಲಕ್ಕೆ ರೇವಣ ಸಿದ್ಧನೇ ಇರಲಿ ಅಮೋಘ ಸಿದ್ಧನೇ ಇರಲಿ, ಜಾತಿ ಭೇದ ಮತ ಪಂಥ ಯಾರೂ ಮಾಡಲಿಲ್ಲ ಅವ್ರು. ಆಗಿನ ಕಾಲಕ್ಕೆ ನೋಡ್ರಿ, ಮುದ್ದೇಬಿಹಾಳ ತಾಲೂಕು ಕೊಲ್ಲಿಪಾಕಿಯಲ್ಲಿ ಉದ್ಭವನಾದಂಥ ರೇವಣ ಸಿದ್ದೇಶ್ವರರು ಮುದ್ದೇಬಿಹಾಳ ತಾಲೂಕು ಸರೂರು ಗ್ರಾಮಕ್ಕೆ ಬಂದು ಅಡವಿಯಲ್ಲಿ ಕುರಿ ಕಾಯ್ಕೋತಿ ತಿರುಗ್ತೀರಿಪ್ಪ ನೀವು, ಅಡವಿಯಲ್ಲಿ ಕುರಿ ಕಾಯ್ಕೋತಿ ತಿರುಗ್ತೀರಿ ನೀವು, ನಿಮ್ಮ ಕೈಲಿ ಎಷ್ಟು ಸಹಾಯ ಆಗ್ತದಲ್ಲ ಅಷ್ಟು ಸಹಾಯ ಮಾಡಿರಿ, ಪರೋಪಕಾರ ಮಾಡಿರಿ, ದಾನ ಧರ್ಮಾದಿಗಳನ್ನ ಮಾಡಿರಿ. ದನ ಕನಕವನ್ನು ದಾನ ಧರ್ಮ ಮಾಡ್ಬೇಕಪ್ಪ ಅಂತ ನಿಮ್ಮಲ್ಲಿ ದುಡ್ಡಿಲ್ಲ, ಅದಕ್ಕಾಗಿ ನೀವು ನಿಮ್ಮಲ್ಲಿರುವಂಥ ಕುರಿಗಳೇನು ಹಿಂಡ್ತಾವಲ್ಲ ಆ ಕುರಿಗಳು ಹಿಂಡಿರುವಂಥ ಹಾಲನ್ನೇ ದಾನ ಮಾಡ್ರಪ್ಪ, ಅದಕ್ಕಿಂತ ದೊಡ್ಡ ದಾನ ಯಾವುದು ಇಲ್ಲ ಅಂತ ಜಗದ್ಗುರು ರೇವಣ ಸಿದ್ಧ ಆಗಿನ ಕಾಲಕ್ಕೆ ಅವ್ರಿಗೆ ಸಂದೇಶ ಕೊಟ್ಟು, ಆ ಸಂದೇಶ ಕೊಟ್ಟ ಪ್ರಕಾರವಾಗಿ ಅವರು ಮುದ್ದೇಬಿಹಾಳ ತಾಲೂಕದಲ್ಲಿ ಇರುವಂಥ ಬಹುಸಂಖ್ಯಾತ ಹಾಲು ಮತ್ತವರು ಹಾಲನ್ನೇ ದಾನ ಮಾಡಿ ಹಾಲನ್ನೇ ದಾನ ಮಾಡಿ ಹಾಲನ್ನೇ ದಾನ ಮಾಡಿ ಹಾಲು ಮತ್ತವರು ಅನಿಸ್ಕೊಂಡ್ರು ಅಂತ ಹೇಳ್ಕ್ಯಂದ ಕೆಲವೊಂದು ಪುರಾಣಗಳಲ್ಲಿ ಪ್ರತೀತಿನೂ ಐತಿ, ನಮ್ಮ ಹಿರಿಯರ ಬಳಿ ಪ್ರತೀತಿನೂ ಐತಿ. ಅಂಥ ಹಾಲು ದಾನ ಮಾಡುವಂಥ ಪ್ರತೀತಿ ಇರುವಂಥ ಹಾಲು ಮತದವರು, ಭಕ್ತಿ ಇರುವಂಥ ಹಾಲು ಮತ್ತವರು ನೋಡ್ರಿ, ಆಗಿನ ಕಾಲಕ್ಕೆ ಬರೀ ಕಂಬಳಿ ಬೀಸಿದ್ರೆ ಮಳೆ ಬರ್ತಿತ್ತ, ಅಂಥ ಒಂದು ಶಕ್ತಿ ಅವರಲ್ಲಿತ್ತು ಆ ಸತ್ಯ ಸಿದ್ಧರಲ್ಲಿ ಮತ್ತು ಆ ಸತ್ಯ ಸಿದ್ಧರ ಒಂದು ಅರ್ಚಕರಲ್ಲಿ, ಪೂಜಾರಿಗಳಲ್ಲಿ, ಅವರು ಸೇವಾ ಮಾಡುವಂಥ ಒಂದು ಕಲಾವಿದರಲ್ಲಿ ಇತ್ತಾಗಿನ ಕಾಲಕ್ಕೆ. ಈಗ ಅದು ನಮ್ಮಲ್ಲಿ ಮರಿಯಾಗಿ ಹೋಲಾಕತ್ತದ ನೋಡ್ರಿ. ಎಲ್ಲ ಧರ್ಮದವರು 18 ವರ್ಗದವ್ರು ಸಹಿತ ಹಾಲು ಮತ್ತವ್ರು ಎಂಥ ಒಂದು ಅಗ್ರಸ್ಥಾನ ಕೊಟ್ಟಾರಪ್ಪ ಅಂತಂದ್ರೆ, ಬೆಳಿಗ್ಗೆ ಎದ್ದು ಪೂಜಾರಿ ಮೋತಿ ನೋಡಿದ್ಯಪ್ಪ ಅಂತಂದ್ರೆ, ಹಣಿ ಮ್ಯಾಗ ಭಂಡಾರ ಹಸ್ಕೊಂಡು ಬಂದಂಥ ಪೂಜಾರಿ ಇದ್ರಿ ಬಂದಪ್ಪ ಅಂತಂದ್ರೆ ನಾವು ಹೋದ ಕೆಲಸ ಗಂಡ ಆಗ್ತದೆ, ಹೋದ ಕೆಲಸ ಒಳ್ಳೇದಾಗ್ತದೆ ಅನ್ನುವಂಥ ಸಂಪ್ರದಾಯವನ್ನು ಗುಡಿ ಕಟ್ಟಿ ಅವ್ರು ನಮ್ಮ ಪೂರ್ವಜರು ನಮ್ಮ ಹಿರಿಯರು ಹೋಗ್ಯಾರ. ನಾವು ಈಗಿನ ಕಲಾವಂತರು ಅದಕ್ಕೆ ಕಳಸ ಇಡುವಂಥ ಪ್ರಯತ್ನನೇ ಮಾಡಬೇಕು ಹೊರತಾಗಿ ಅವ್ರು ಕಟ್ಟಿರುವಂಥ ಗುಡಿಗೆ ಅವ್ರು ಕಟ್ಟಿರುವಂಥ ಗುಡಿ ಕಳಸಕ್ಕೆ ಕಲ್ಲೊಗೆಯುವಂಥ ಕೆಲಸ ದಯವಿಟ್ಟು ಯಾವುದೇ ಮಾಳಿಂಗರಾಯನ ಕಲಾವಂತರು ಇರ್ಬೋದು, ಅಮೋಘ ಸಿದ್ಧನ ಕಲಾವಂತರು ಇರ್ಬೋದು, ಅದನ್ನು ಮಾಡಬಾರ್ದು ಅನ್ನುವಂಥ ನಂದೊಂದು ಸಣ್ಣ ಸಂದೇಶ ಯಾವುದೇ ಕಲಾವಂತರಿರಲಿ. ಮತ್ತು ಇತ್ತಿತ್ತಲಾಗಿ ಬಂದು ಹೆಣ್ಣು ಮಕ್ಕಳು ಬಹುಸಂಖ್ಯಾತರು ಹಾಡ್ಲಾಕತ್ಯಾರ, ಅಮೋಘ ಸಿದ್ಧನ ಮಾರ್ಗದಲ್ಲಿ ಹಾಡ್ಲಾಕತ್ತಾರ, ಮಾಳಿಂಗರಾಯನ ಮೇಳಿನಲ್ಲೂ ಹಾಡ್ಲಾಕತ್ತಾರ. ಆ ಹೆಣ್ಣು ಮಕ್ಕಳಿಗೂ ಒಂದು ಒಳ್ಳೆಯ ಸಂದೇಶ ನಂದು ಏನಪ್ಪ ಅಂತಂದ್ರೆ, ಹೆಚ್ಚಾಗಿ ಗಂಡು ಮಕ್ಳು ಹಾಡೋದಕ್ಕೆ ಅದೇ ಜಾನಪದಗಳನ್ನು ಹೆಣ್ಣು ಮಕ್ಳು ಹಾಡೋದು ಸ್ವಲ್ಪ ಬಿಡಿಸ್ತೈತಿ. ಆ ಯುವಕರಲ್ಲಿ ಹೆಣ್ಣು ಮಕ್ಕಳು ಜಾನಪದ ಹಾಡಿದ್ರಪ್ಪ ಅಂತಂದ್ರೆ ಯುವಕರ ಮನುಷ್ಯನ್ಯಾಗ ಸ್ವಲ್ಪ ತಪ್ಪು ಕಲ್ಪನೆ ಮೂಡ್ತೈತಿ.
ಈಗಿನ ಅಮೋಘ ಸಿದ್ಧನ ಮೇಳಿನಲ್ಲಿ ಇರ್ಬೋದು, ಮಾಳಿಂಗರಾಯನ ಮೇಳಿನಲ್ಲಿ ಇರ್ಬೋದು, ಹಾಡುವಂಥ ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ಸ್ವಲ್ಪ ಅಶ್ಲೀಲ ಪದವನ್ನು ಕಮ್ಮಿ ಮಾಡಿ ಹೆಚ್ಚಾಗಿ ಅಮೋಘ ಸಿದ್ಧನ ಮಾರ್ಗ, ಮಾಳಿಂಗರಾಯನ ಮಾರ್ಗ ಮತ್ತು ಶರಣರು, ಸಂತರು, ಮಹಾತ್ಮರು, ಸಿದ್ಧರು ಈ ಲೋಕದಾಗ ಬಹುಸಂಖ್ಯಾತರು ಕೋಟ್ಯಾನು ಕೋಟಿ. ನಾವು ಎಂದು ಹುಟ್ಟೇವಿ ಅಂದ್ ಸಾಯುತನ ಹೇಳಿದರು ಮುಗಿದು ಅಷ್ಟು ಮಂದಿ ಶರಣರು, ಅಷ್ಟು ಮಂದಿ ಮಹಾತ್ಮರು ಈ ಲೋಕಕ್ಕೆ ಒಳ್ಳೆ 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 ಸಂದೇಶ, ಮಾರ್ಗದರ್ಶನ, ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಅವತ್ರನ್ನೆಲ್ಲ ಬಿಟ್ಟು ಅಶ್ಲೀಲ ಪದನ ಯುವಕರು ಯುವತಿಯರು ಹಾಡಕತ್ರಪ್ಪ ಅಂತಂದ್ರೆ ಆ ಕೇಳಾಕ ಕೂಡಿರುವಂಥ ಯುವಕರ ಮನಸ್ಸಿನಲ್ಲಿ ಸ್ವಲ್ಪ ತಪ್ಪು ಕಲ್ಪನೆ ಮೂಡ್ತದ. ಕೂಗ ಹೊಡಿತಾರ ಬೇಷ್ ಅಂತಾರ ಕರೆ, ಆದ್ರೆ ಕೂಗ ಹೊಡೆದವರು ಅವ್ರು ಕೂಗ ಹೊಡೆದ್ರಪ್ಪ ಅಂತಂದ್ರೆ ಬೇಷ್ ಅಂತಾರ, ನಮಗೆ ಭಾರಿ ಅಂತಾರತೆ ಹಾಡಾಕತ್ರಪ್ಪ ಅಂತಂದ್ರೆ ಅದರ್ಲಿಂದ ಹೆಣ್ಣು ಮಕ್ಳ ವ್ಯಾಲ್ಯೂ ಹೆಚ್ಚಿಗೆ ಆಗೋದ್ರ ಹೊರತಾಗಿ ಅವ್ರ ಘನತೆ ಕಮ್ಮಿ ಆಗ್ತದೆ. ಆ ಘನತೆ ಹೆಚ್ಚಿಗೆ ಆಗ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಜಾನಪದದಿಂದ ದೂರ ಆಗಬೇಕು ಅನ್ನುವಂಥ ಒಂದು ವಿನಂತಿ ಹೊರತಾಗಿ ಅವ್ರಿಗೆ ಆರ್ಡರ್ ಅಲ್ಲ. ಮಾಳಿಂಗರಾಯನ ಮೇಳಿನ ಕಲಾವಂತರು ಇರ್ಬೋದು, ಅಮೋಘ ಸಿದ್ಧ ಮೇಳಿನ ಕಲಾವಂತರು ಇರ್ಬೋದು. ಮತ್ತು ಇದು ಅಲ್ಲದೆ ರೀ, ಇತ್ತಿತ್ತಲಾಗಿ ಅಮೋಘ ಸಿದ್ಧನ ಬಗ್ಗೆ ಇರಲಿ, ಮಾಳಿಂಗರಾಯನ ಬಗ್ಗೆ ಇರಲಿ, ಮಾಧುಲಿಂಗನ ಬಗ್ಗೆ ಇರಲಿ, ಮಲ್ಕಾರ ಸಿದ್ಧನ ಬಗ್ಗೆ ಇರಲಿ, ಬೀರದೇವ್ರ ಬಗ್ಗೆ ಇರಲಿ, ಸೋಮರಾಯ್ ತುಕಾಪರಾಯ್ ಬಗ್ಗೆ ಇರಲಿ, ಹಾಲು ಮತದ ಪೂರ್ವಜರು, ಹಾಲು ಮತದಲ್ಲಿರುವಂಥ ಶರಣರು, ಸಂತರು, ಮಹಾತ್ಮರು ಇವ್ರು ಏನು ಅದಾರಲ್ಲ ಅವ್ರ ಬಗ್ಗೆ ಸ್ವಲ್ಪ ಇಲ್ಲದ ವಿಷಯಗಳನ್ನು ಅಂದ್ರೆ ಕೆಲವೊಬ್ಬ ಪುರಾಣಕಾರ ಬಳಿ ಏನು ಭಾವನೆ ಮೂಡ್ಯದೋ ಏನೋ ಗೊತ್ತಿಲ್ಲ. ಅಂದ್ರೆ ನಾನು ಪುರಾಣ ಬರದೆ ಅಂದ್ರೆ ನಾನು ಜಲ್ದಿ ಬೆಳಕಿಗೆ ಬರ್ತೀನೋ ಅನ್ನಂಗಾಗ್ಯದೋ ಏನೋ ಗೊತ್ತಿಲ್ಲ. ಅವ್ರು ಇಲ್ಲದ ವಿಷಯನ ಬರೆಯೋದು. ಈ ಇಷ್ಟು ದಿನ ನಮ್ಮ ಹಿರಿಯರು ಏನು ಅನ್ಕೋತ ಬಂದಾರ ಅದನ್ನು ಬಿಡೋದು, ಏನೇನ್ರ ತಪ್ಪು ಕಲ್ಪನೆ ಬರೆದು ಬಿಡೋದು. ಒಟ್ಟು ಪೆನ್ ಕೈಯಾಗ ಐತಪ್ಪ ಅಂತಂದ್ರೆ ಏನರ ಬರ್ದಕ್ಕೆಂದು ಮಾರ್ಕೆಟಿಗೆ ತಂದು ಬಿಡೋದು ಒಂದು ಪುಸ್ತಕ. ಅದನ್ನ ಓದ್ನಪ್ಪ ಅಂತಂದ್ರೆ ಅದನ್ನೇ ಒಬ್ಬ ಕಲಾವಿದ ತಂದ್ಕೆಂದು ಅದನ್ನು ಈ ಈ ಪುಸ್ತಕದಾಗ ಹಿಂಗದ, ನಿಮ್ಮ ಅಪ್ಪ ಏನು ಮಾಡ್ಯಾನ ಹೇಳು ಅನ್ಕೋತ ಇವ್ರು ಕುಂದ್ರು. ದಯವಿಟ್ಟು ಮಾಳಿಂಗರಾಯನ ಕಲಾವಂತರಿಗೆ, ನಾಡ ಮೇಲೆ ಹಾಡುವಂಥ ಮಾಳಿಂಗರಾಯನ ಕಲಾವಂತರಿಗಿರಲಿ, ಅಮೋಘ ಸಿದ್ಧನ ಕಲಾವಂತರಿಗಿರಲಿ, ನಮ್ಮ ಹಿರಿಯರು ಏನು ಹೇಳ್ಯಾರ, ನಾವು ಏನು ಮಾಡ್ಲಾಕತ್ತೀವಿ, ಸಿದ್ಧರಿಗೆ ಸ್ತುತಿ ಬರುವಂಥ ವಿಷಯ ತಪ್ಪ ಅಂತ ಬೇಕಾದಂಥ ಗ್ರಂಥ ಇರಲಿ ಅದು. ಇವತ್ತು ಮದ್ಗೊಂಡ ಮಹಾರಾಜರು ಬರೆದ್ರು. ಆ ಮದ್ಗೊಂಡ ಮಹಾರಾಜರು ಬರೆದಿರುವಂಥ ಪುಸ್ತಕದಲ್ಲಿ ಮಾಳಿಂಗರಾಯನ ಮಾರ್ಗದಲ್ಲಿ ಬರುವಂಥ ಯಾವುದೇ ಸಿದ್ಧರನ್ನ ಅದ್ರಾಗ ಜೋಡಣೆ ಮಾಡಲಿಲ್ಲ ಅವ್ರು. ಹಿಂಗಾಗಿ ಆ ಸಿದ್ಧಶ್ರೀಗೆ ಇನ್ನೂವರೆಗೂ ಚ್ಯುತಿ ಇಲ್ಲ, ಮದ್ಗೊಂಡ ಮುತ್ಯಾರಿಗೆ ಇನ್ನೂವರೆಗೆ ಚ್ಯುತಿ ಇಲ್ಲ. ಯಾಕೆ ಮದ್ಗೊಂಡ ಮುತ್ಯಾನ ಲೋಕದ ಜನ ಅಷ್ಟೊಂದು ಅಗ್ರ ಸ್ಥಾನಕ್ಕೆ ಇಟ್ರಪ್ಪ ಅಂತಂದ್ರೆ, ಕೆಲವೊಂದು ಊರಾಗ ನೋಡ್ರಿ ಮದ್ಗೊಂಡ ಮುತ್ಯಾರ ದೇವಾಲಯಗಳದಾವ, ಮದ್ಗೊಂಡ ಮುತ್ಯಾರ ಪಲ್ಲಕ್ಕಿಗಳದಾವ, ಮದ್ಗೊಂಡ ಮುತ್ಯಾರ ಗುಡಿ ಕಟ್ಟ್ಯಾರ. ಮುಮ್ಮೆಟ್ಟಿ ಗುಡ್ಡಕ್ಕೆ ಮದ್ಗೊಂಡ ಮುತ್ಯಾರ ಪಲ್ಲಕ್ಕಿನೇ ಬರುವ ಎಷ್ಟೋ ಪಲ್ಲಕ್ಕಿ ಬರ್ತಾವ ಮದ್ಗೊಂಡ ಮಹಾರಾಜರು. ಯಾಕೆ ಇಟ್ರಪ್ಪ ಅಂತಂದ್ರೆ ಮದ್ಗೊಂಡ ಮಹಾರಾಜರು ಆ ಸ್ಥಿತಿಗತಿಯನ್ನು ಅವ್ರು ಕಾಯ್ಕೊಂಡ್ರು, ಯಾವುದೇ ಸಿದ್ಧರಿಗೆ ಟೀಕಾ ಮಾಡಲಿಲ್ಲ. ಮಾಳಿಂಗರಾಯನ ಬಗ್ಗೆ ಪದ ಮಾಡ್ಕ್ಯ ಮಾಳಿಂಗರಾಯನ ಬಗ್ಗೆ ಅಮೋಘ ಸಿದ್ಧ ಬೀರ್ದವ್ರ ಬಗ್ಗೆನೇ ಕ್ಯಾಶೆಟ್ ಮಾಡಿದ್ರು ಮದ್ಗೊಂಡ ಮುತ್ಯಾರ, ಭೇದ ಮಾಡ್ಲಾರೆ ಹಾಡಿದ್ರು. ಹಂಗ ಪುರಾಣ ಬರೆಯುವಂಥ ಕಲಾವಂತರೇ ಇರಲಿ, ಆ ಬರೆದಂಥ ಪುರಾಣವನ್ನು ತಗೊಂಡು ಓದಿ ನಾವು ಶಾಣ್ಯರು ಅನ್ಸ್ಕೋಬೇಕಂತ ದೈವದಾಗ ಹೋಗಿ ಸಬದಾಗ ಹೋಗಿ ಯಾರ ಮ್ಯಾಳಾಗರ ಮಾತಾಡಕ್ಕೆ ಹೋಗಿರ್ತೀವಿ. ಈ ಸದ್ಯ ನಾನೇ ಇರಲಿ ಇನ್ನೊಬ್ಬ ಇರಲಿ, ಮಾತಾಡುವಂಥ ಕಲಾವಂತರು ಬಹುಸಂಖ್ಯಾತರು ಅದಾರ್ರಿ. ಅಮೋಘ ಸಿದ್ಧ ಮ್ಯಾಳಲ್ಲಿ ಭಾಳ ಮಂದಿ ಅದಾರ. ಯಾಕಂದ್ರೆ ಹೆಸರು ಹೇಳ್ಕೋತ ಕೂತ್ರ ಒಂದು ತಾಸಾದ್ರೂ ಮುಗಿದಿಲ್ಲ, ಅಷ್ಟು ಮಂದಿ ಕಲಾವಂತರು ಅದಾರ. ಮಾಳಿಂಗರಾಯನ ಮೇಳಿನಲ್ಲಿ ಬಹುಸಂಖ್ಯಾತ ಕಲಾವಂತರು ಅದಾರ, ಒಳ್ಳೆ ಒಳ್ಳೆ ಕಲಾವಂತರು ಅದಾರ. ಆದ್ರ ನನಕ್ಕಿಂತಲೂ ಈ ಸದ್ದು ಮಾತಾಡುವಂಥ ನವೀನ ಕಲಾವಂತರಲ್ಲಿ ಬಹುಶಃ ನಾನೇ ಸಣ್ಣವ ಇರ್ಬೋದು ಅಂತ ನನಗೆ ಅನ್ಸಾಕತ್ತೆ. ಭಾರಿ ಭಾರಿ ಶಾಣೆ ಕಲಾವಿದರು ಅದಾರ, ಅನುಭವಿಗಳದಾರ. ಆದ್ರ ಈ ಪುರಾಣ ವಿಷಯದ ಬಂದ ಹೊತ್ನ್ಯಾಗ ಅಸಗ್ಗನ ಒಂದು ಪುರಾಣ ಹಿಡ್ಕೊಂಡ್ ಬಂದ್ ಕೇಳಿ ಶಬ್ದ ನಿಂತು ಬಿಡ್ತಾರೆ. ಇದರ್ಲಿಂದ ಅವ್ರ ಘನತೆನೇ ಸಣ್ಣದಾಕದ ಹೊರತಾಗಿ ನಾವು ನಿನ್ನೆ ಮೊನ್ನೆ ಹುಟ್ಟಿ ನಿನ್ನ ಕಡೆ ತೆಗೆದಂಥ ಕಲಾವಿದರು ನಾವೆಲ್ಲ. ಆ ಅಮೋಘ ಸಿದ್ಧನ ಬಗ್ಗೆ, ಮಾಳಿಂಗರಾಯನ ಬಗ್ಗೆ ಇಲ್ಲ ಸಲ್ಲದ ವಿಷಯಗಳು ಕೆಲವೊಂದು ಅದಾವ ಅದ್ರಾಗ. ಯಾಕಪ್ಪ ಅಂತಂದ್ರೆ ಈ ಸದ್ದು ವಿಚಾರ ಮಾಡಾಕಿ ನೋಡಿದ್ರ ರೊಕ್ಕ ಕೊಟ್ರ ಈ ಲೋಕದಾಗ ಜೀವಂತ ಇದ್ದವ್ರು ಮರಣ ತಾರಿ ಕೊಡ್ತಾರ. ಸದೃಢ ಇದ್ದವ್ರು ನಾ ಅಂಗವಿಕಲ ದಿನ ಅಂತ ಪಗಾರ ತಗೋತಾರೆ ಎಷ್ಟೋ ಮಂದಿ. ಮತ್ತು ಹಿಂಗಿದ್ದ ಹೊತ್ನ್ಯಾಗ ಈ ಪುರಾಣದಾಗ ಬರೆದಿರುವಂಥ ವಿಷಯ ಹೆಂಗೆ ಸತ್ತಿರ್ತದ? ಸತ್ತಿ ಇಲ್ಲದ ವಿಷಯನ ಬರೆದಕ್ಕೆಂದ ಅದಕ್ಕೆ ಪುರಾಣ ಅಂತ ಹೆಸರು ಇಟ್ಬಿಡ್ಲಾಕತ್ತಾರ. ಅದಕ್ಕಾಗಿ ಅಮೋಘ ಸಿದ್ಧನ ವಿಷಯನೇ ಇರಲಿ, ಮಾಳಿಂಗರಾಯನ ವಿಷಯನೇ ಇರಲಿ, ಆ ಅಮೋಘ ಸಿದ್ಧನ ಮಠಮನಿಗಳದಾವು, ಅಮೋಘ ಸಿದ್ಧನ ಅರ್ಚಕರದಾರ, ಅಮೋಘ ಸಿದ್ಧನ ಮಠಮನಿ ಅರ್ಚಕರದಾರ, ಮಾಧುಲಿಂಗೇಶ್ವರ ಅರ್ಚಕರದಾರ, ಮಂಗರಾಯ ಸಿದ್ಧನ ಅರ್ಚಕರದಾರ, ಹಿಂಗ ಮಾಳಿಂಗರಾಯನ ಅರ್ಚಕರದಾರ, ಮಾಳಿಂಗರಾಯನ ಇತಿಹಾಸ ಬಲ್ಲಂತ ಸಾಕಷ್ಟು ಮಂದಿ ಹಿರಿಯರದಾರ. ಅವ್ರನ್ನ ಕೇಳ್ಕೊಂಡು ಹೌದು ಹೌದು ಅಲ್ಲೋ ಅನ್ನುವಂಥ ಅವ್ರ ಮಠ ಮನೆಗೆ ಹೋಗಿ ಕೇಳ್ಕೊಂಡು ಅದನ್ನ ಸತ್ಯ ಶೋಧನೆ ಮಾಡಿ, ಬರ್ದೇವಪ್ಪ ಅಂತಂದ್ರೆ ಭಾಳ ಇಲ್ಲ ಸ್ವಲ್ಪ ಅದಕ್ಕೆ ಹೋಲಿಕೆ ಬರ್ತದ, ಗೊತ್ತಾಗ್ತದ, ಜನರಿಗೆ ತಿಳಿತದ.
ಅವ್ರ ಮಠಕ್ಕೆ ಹೋಗಿ ತಿಳ್ಕೊಂಡು.
ಗೊತ್ತಿಲ್ಲದ ಇತಿಹಾಸವನ್ನ ಒಂದು ಮಠ ಮನೆಯಲ್ಲಿ ಇರುವ ಒಂದು ಸಂಪ್ರದಾಯ ಇರ್ತೈತಿ. ಇವತ್ತು ಕ್ವಾಣೂರು ಮಠಮನಿ ಇರ್ಬೋದು, ಮುಂಡಗುನೂರು ಇರ್ಬೋದು, ಆಲಕ್ನೂರು ಇರ್ಬೋದು, ಶಿರಾಡೋಣಿ ಇರ್ಬೋದು, ನಾಗಠಾಣ ಇರ್ಬೋದು, ಯಕ್ಸಂಬಾ ಇರ್ಬೋದು, ಕುಡೋಳಿ ಇರ್ಬೋದು, ಹುಲಿಜಂತಿ ಇರ್ಬೋದು, ಮತ್ತು ನಮ್ಮಲ್ಲಿ ಅಮೋಘ ಸಿದ್ಧನ ಮಠ ಮನೆ ಇರ್ಬೋದು, ಹೂಣು ಅಮೋಘ ಸಿದ್ಧ ಜಾಲಿಗೇರಿ, ಅರಿಕೇರಿ, ಮುಮ್ಮೆಟ್ಟಿಗುಡ್ಡ, ಮತ್ತು ಉಮ್ಮದಿ, ಬೆವರಿಗೆ, ಹತ್ತೂರ, ಅಚ್ಚೆಗಾವಿ, ಕುಂಬಾರಿ, ಮತ್ತು ಐನಾಪುರ, ಮೋಳೆ, ಹಿಂಗೆ ಸಾವಿರಾರು ಮಠ ಮನೆಗಳದಾವ. ಅಲ್ಲಿಗೆ ಹೋಗಿ ಅಲ್ಲಿ ಕೆಲವೊಂದು ಆಚರಣೆಗಳು ಇರ್ತಾವೆ. ಒಂದು ಮಠ ಮನೆಗೆ ಒಂದು ಆಚರಣೆ ಇರ್ತದೆ. ಆ ಆಚರಣೆಗಳನ್ನು ಗೊತ್ತಿಲ್ಲದ ಆಚರಣೆಯನ್ನು ಬರದೇವಪ್ಪ ಅಂತಂದ್ರೆ ನಾಡಿನ ಜನರಿಗೆ ತಿಳಿತದೆ. ಇದನ್ನು ಪ್ರಯತ್ನ ಮಾಡಬೇಕು ಹೊರತಾಗಿ ಪುರಾಣಕಾರರು ಏನೇನೋ ಹೋಲಿಕೆ ಮಾಡಿ ಅವ ಅಲ್ಲಿ ಸೋತಾನ, ಇವ ಇಲ್ಲಿ ಸೋತಾನ, ಅವ ಅಲ್ಲಿ ಕಂಬಳಿ ಬಿಟ್ಟಾನ, ಇವಂಗ ಇದು ನೀಗ್ಲಿಲ್ಲ, ಅವಂಗ ಅದು ನೀಗ್ಲಿಲ್ಲ ಒತ್ತಾಟ ಉಳಿರ್ಲಿ, ಇವಂಗ ಇದು ನೀಗ್ಲಿಲ್ಲ ಒತ್ತಾಟ ಉಳಿಲಿ, ನಮ್ಗೆ ಏನು ನೀಗೋಲ್ದು. ನಮಗೆ ನೀಗಿದ್ರೆ ನಾವು ನಮ್ಮ ಸೋಲನ್ನು ನಾವು ಒಪ್ಕೊಳಾಗ್ತಾ ಇರಲಿಲ್ಲ. ಹೊರತಾಗಿ ಅಮೋಘ ಸಿದ್ಧಗ ಮಾಳಿಂಗರಾಯಗ ಒಂದು ಬಟ್ಟ ಬರುವಂಥ, ಒಂದು ಚ್ಯುತಿ ಬರುವಂಥ ಮಾತುಗಳನ್ನೇ ಆಗಲಿ, ಅಮೋಘ ಸಿದ್ಧ ಮಾಳಿಂಗರಾಯಗ ಚ್ಯುತಿ ಬರೆಯುವಂಥ ಅಕ್ಷರಗಳನ್ನಾಗಲಿ ಅದನ್ನು ಬರೆದು ಪುರಾಣತೆ ಲೇಖನವನ್ನು ಬಿಡುವಂಥ ಯಾವುದೇ ಪುರಾಣಕಾರ ಇರಲಿ, ದಯವಿಟ್ಟು ಅಂಥ ಸ್ಥಿತಿಗತಿಗಳು ಒದಗಿ ಬರಬಾರ್ದು. ಯಾಕಪ್ಪ ಅಂತಂದ್ರೆ ಇದು ಕಲಿಯುಗ.
ನಮಗಿಂತ ಸಣ್ಣವ್ರು ನಮಗೆ ಪ್ರಶ್ನೆ ಮಾಡುವಂಥ ಯುವಕರು ಹುಟ್ಟ್ಯಾರ ಈಗ. ಮತ್ತು ನೀವು ಬರ್ದ್ರಿಯಪ್ಪ ಅಂತಂದ್ರೆ ನಮ್ಗಿಂತ ಸಣ್ಣವ್ರ ಕಡೆಯಿಂದ ಹೇಳಿಸ್ಕೊಳ್ಳುವಂಥ ಸ್ಥಿತಿಗೆ ನಾವು ಬರಬಾರ್ದು. ನಮಗೆ ವ್ಯಾಲ್ಯೂ ಅವ್ರು ಕೊಡಾಕತ್ತಾರಪ್ಪ ಅಂತ ಅದನ್ನ ಕಾಯ್ಕೋಬೇಕು ನಾವು. ಬ್ಯಾಡ ದೊಡ್ಡ ವ್ಯಾಲ್ಯೂಗೆ ನಾವು ಹೋಗೋದು ಬೇಡ. ನಮ್ಗೆ ಸರು ಅಥವಾ ಅವ್ರು ವ್ಯಾಲ್ಯೂ ಕೊಡಾಕತ್ತಾರಪ್ಪ ಅಂತಂದ್ರೆ ನಾವು ಕಾಯ್ಕೊಳ್ಳುವಂಥ ಸ್ಥಿತಿಗೆ ಬರ್ಬೇಕಲ್ಲ. ಆ ಕಾಯ್ಕೊಳ್ಳುವಂಥ ಸ್ಥಿತಿಗೆ ಬರ್ಬೇಕಪ್ಪ ಅಂತಂದ್ರೆ ನಾವು ಆ ಸಿದ್ಧರಿಗೆ ಯಾವುದೇ ಮಹಾತ್ಮರಿಗೆ ಚ್ಯುತಿ ಬರುವಂಥ ಅಕ್ಷರಗಳನ್ನ ಬರೀಲಾರದೆ, ಚ್ಯುತಿ ಬರುವಂಥ ಮಾತುಗಳನ್ನ ಆಡ್ಲಾರೆ, ಅಶ್ಲೀಲ ಪದಗಳನ್ನ ಈ ಡೊಳ್ಳಿನ ಪದಗಳಲ್ಲಿ ಹಾಡ್ಲಾರೆ. ಡೊಳ್ಳಿನ ಪದ ಅನ್ನೋದು ಮನರಂಜನೆ, ಆರ್ಕೆಸ್ಟ್ರಾ ಮನರಂಜನೆ ಆಗುವಂಥ ಸ್ಥಿತಿಗತಿಗೆ ಬರಬಾರ್ದು ನಾವು. ಆರ್ಕೆಸ್ಟ್ರಾನೇ ಬೇರೆ, ಡೊಳ್ಳಿನ ಹಾಡನೇ ಬೇರೆ. ಒಳ್ಳೆ ಮಾರ್ಗದರ್ಶನವನ್ನ, ಒಳ್ಳೆ ಆಚರಣೆಯನ್ನ ಉಳಿಸುವಂಥ ಹಾಲು ಮತ್ತು ಧರ್ಮ ಇದು. ಇದರಲ್ಲಿ ಎಲ್ಲಾ ಸಿದ್ಧರು ಇರ್ಬೋದು. ಮತ್ತು ಇತ್ತಿತ್ಲಾಗ ಏನಾಗ್ಯದ್ರಿ, ಬಹುಸಂಖ್ಯಾತ ಕಲಾವಂತರು ಇದ್ರಾಗ ಡೊಳ್ಳಿನ ಹಾಡ್ಲಾಗ ಏನ್ ಮಾಡಾಕತ್ತಾರಪ್ಪ ಅಂತಂದ್ರ, ಹೆಸರ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಗತ ಹಾಕೋದು, ಹೆಸರ ಬೋರ್ಡ್ ಮಾಳಿಂಗೇಶ್ವರ ಡೊಳ್ಳಿನ ಸಂಗತ ಹಾಕೋದು. ಆದ್ರ ಅಲ್ಲಿ ಹಾಡಾಕ ಹೋದಲ್ಲಿ ಅಮೋಘ ಸಿದ್ಧನ ಪದಾನೂ ಹಾಡೋದಿಲ್ಲ, ಮಾಳಿಂಗರಾಯನ ಪದಾನೂ ಹಾಡೋದಿಲ್ಲ, ಅಮೋಘ ಸಿದ್ಧನ ವಿಷಯನೂ ಮಾತಾಡೋದಿಲ್ಲ, ಮಾಳಿಂಗರಾಯನ ವಿಷಯನೂ ಮಾತಾಡೋದಿಲ್ಲ. ಹೋದ ಕೂಡಲೇ ರಾಮಾಯಣ ಮಹಾಭಾರತ, ಅಮೋಘ ಸಿದ್ಧನೂ ಇಲ್ಲ ಅಲ್ಲಿ, ಮಾಳಿಂಗರಾಯನೂ ಇಲ್ಲ. ಹಿಂಗ ಬಹುಸಂಖ್ಯಾತ ಕಲಾವಂತರು ಆಗ್ಲಿಕತ್ತಾರ. ಅವ್ರಿಗೆ ಯಾಕ ಮತ್ತೆ ತಿಳುವಳಿಕೆ ಅವ್ರು ಅದಾರ, ತಿಳುವಳಿಕೆ ಅವ್ರು ಇದ್ರು ಅಮೋಘ ಸಿದ್ಧನ್ನ ಮಾಳಿಂಗರಾಯನ ಬದಿಗೆ ಸರಿಸಿ ಬರೇ ರಾಮಾಯಣ ಮಹಾಭಾರತ ಆಗ್ಬಾರ್ದು. ಯಾಕಪ್ಪ ಅಂತಂದ್ರೆ ಎಲ್ಲಾ ವರ್ಗದವ್ರು ಕೇಳಾಕತ್ತಾರಪ್ಪ ಅಂತಂದ್ರೆ ಬರೇ ರಾಮಾಯಣ ಮಹಾಭಾರತನೇ ಆಗ್ಬಾರ್ದು ಅಂತ. ಯಾಕಂದ್ರ 1700 ಮಂದಿ ಸಿದ್ಧರು ಅಷ್ಟೇ ಅಲ್ಲದೆ ಶತಕೋಟಿ ಸಿದ್ಧರು ಅದಾರ ಅಮೋಘ ಸಿದ್ಧನ ಸಂಪ್ರದಾಯದಲ್ಲಿ, ಶತಕೋಟಿ ಸಿದ್ಧರು ಮಾಳಿಂಗರಾಯನ ಸಂಪ್ರದಾಯದಲ್ಲಿ ಅದಾರ. ಒಬ್ಬ ಸಿದ್ಧನ ಕಥೆಯನ್ನೇ ನಾವು ಹೇಳ್ಕೊತ ಹೋದೇವು ಅಂದ್ರೆ ಒಂದು ಜನ್ಮ ಮುಗಿಯೋದಿಲ್ಲ, ಅಷ್ಟು ಸಿದ್ಧರು ನಮ್ಮಲ್ಲಿ ಅದಾರ. ನಮ್ಮಲ್ಲೇ ನಿಟ್ಟು ಕಮ್ಮಿ ಇದ್ದಪ್ಪ ಅಂತಂದ್ರೆ ಇನ್ನೊಂದ್ ಮನೆಗೆ ಹೋಗ್ಬೇಕಲ್ಲ ನಾವು. ನಮ್ಮಲ್ಲಿ ಇನ್ನೊಂದ್ ಮನೆಗೆ ಭಿಕ್ಷೆ ಬೇಡಕ್ ಹೋಗ್ತಿದ್ದೇವಪ್ಪ ಅಂತಂದ್ರೆ ನಮ್ಮಲ್ಲಿ ನಿಟ್ಟು ಕಮ್ಮಿ ಇತ್ತಪ್ಪ ಅಂತಂದ್ರೆ ಇನ್ನೊಂದ್ ಮನೆಗೆ ಹೋಗ್ಬೇಕಲ್ಲ ನಾವು. ನಮ್ಮಲ್ಲೇ ನಿಟ್ಟು ಸ್ಟಾಕ್ ಐತಿ, ನಮ್ಮಲ್ಲಿ ನಿಟ್ಟು ಸ್ಟಾಕ್ ಇದ್ದು ಕೂಡ ಇನ್ನೊಂದ್ ಮನೆಗೆ ಹೋಗಿ ಬಿಡುವುದೇನಪ್ಪ ಅಂತಂದ್ರೆ ಕೂಡಿಸ್ರಿ ಬ್ಯಾಡ ಅಂತ ನನ್ನ ಅಭಿಪ್ರಾಯ ಇಲ್ಲ. ಇವತ್ತು ಕಲ್ಯಾಣ ಶರಣರದಾರ, ಅವ್ರನ್ನ ಕೂಡಿಸ್ರಿ, ಸಿದ್ಧಾರೂಢನ ಸಂಪ್ರದಾಯದವ್ರು ಅವ್ರನ್ನ ಕೂಡಿಸ್ರಿ. ಖರೆ ಅವರು ಅತಿ ಆಗಬಾರ್ದು. ಅದೇ ನಮ್ಮಲ್ಲಿ ಸಾಕಷ್ಟು ಮಂದಿ ಮಹಾತ್ಮರು, ಸಿದ್ಧರು, ಶರಣರು, ಸಂತರು ಎಲ್ಲಾ ಸಿದ್ಧರು ರಾಮಾಯಣ ಮಹಾಭಾರತ ಕೂಡಿಸ್ರಿ, ಸಂತರನ್ನ ಕೂಡಿಸ್ರಿ, ಸಿದ್ಧಾರೂಢನ ಸಂಪ್ರದಾಯ ಶರಣರನ್ನ ಕೂಡಿಸ್ರಿ, ಕಲ್ಯಾಣ ಶರಣರನ್ನ ಕೂಡಿಸಿ ಹಾಡ್ರಿ, ಮಾತಾಡ್ರಿ, ಇಲ್ಲ ಅನ್ನೋದಿಲ್ಲ. ಖರೆ ಅತಿ ಅಮೋಘ ಸಿದ್ಧನ ಮಾಳಿಂಗರಾಯನ ಬದಿಗೆ ಸರಿಸಿ ಬರೇ ರಾಮಾಯಣ ಮಹಾಭಾರತ ಆಗ್ಬಾರ್ದು, ಕೆಲವೊಂದು ಕಲಾವಂತರು ಆ ಸ್ಥಿತಿಗೆ ಬರಬಾರ್ದು ಅನ್ನುವಂಥ ವಿಚಾರ ನಂದು ಹೊರತಾಗಿ ಅವರಿಗೆ ಆರ್ಡರ್ ಇಲ್ಲ, ನಂದು ವಿನಂತಿ ಅಷ್ಟೇ. ಈ ಎಷ್ಟೋ ಮಂದಿ ಕಲಾವಂತರು ಜೋಡಿರಿ ಈ ಹರನಾಳ್ ಮೇಳ್ನ್ಯಾಗ ಹೋಗಿರಿ, ನಾ ಮಾತಾಡ್ತೀನಿ, ಮಾತಾಡೀನಿ. ಈ ವರ್ಷ ಅದೇನೋ ಅಮೋಘಸಿದ್ಧ ಮುತ್ಯಾನ ಪುಣ್ಯ, ಆ ಜಗದ್ಗುರು ರೇವಣ ಸಿದ್ದೇಶ್ವರ ಪುಣ್ಯ, ಈ ಎಲ್ಲ ಜಗತ್ತಿನ ಮೇಲಿರುವಂಥ ಮಾರಾಯಿಗಳು, ಗುರುಗಳು, ಪೂಜಾರಿಗಳು, ಎಲ್ಲ ಕವಿಗಳು, ಕಲಾವಿದರ ಆಶೀರ್ವಾದ, ಆ ಗುರುಲಿಂಗ ಮಾಸ್ತರನ ಆಶೀರ್ವಾದದಿಂದ ಆ ಹರ್ನಾಳ್ ರೇಖಾ ಆ ಮುಮ್ಮೆಟ್ಟಿಗುಡದಾಗಿರುವಂಥ ಸಿದ್ಧಾಶ್ರಮದ ಮುಂದೆ ಭಾಳ ಸಿಕ್ತು. ಅದರಲ್ಲಿ ನಾ ಮಾತಾಡ್ತೀನಿ. ಹೆಚ್ಚಾಗಿ ನಾ ಹರ್ನಾಳ ರೇಖಾನ ಮೇಳ ಇಲ್ಲಿ ಮಾತಾಡಕ್ಕೆ ಹೋಗ್ತೀನಿ ರೀ.
ಎಲ್ಲ ತವಲಿ ಹೋದಾಗಾದರೂ ನಾ ಒಂದು ಮಾತು ಹೇಳಿ ಹೇಳ್ತೀನಿ, ಸಭಾದವ್ರಿಗೆ ಆಗಲಿ, ಅಲ್ಲಿ ನಮ್ಮ ಸರಜೋಡಿ ಕಲಾವಿದರಿಗಿರಲಿ, ಯಾವುದೇ ಮ್ಯಾಳಿನವ್ರು ಇರಲಿ, ನನಗಿಂತ ಹಿರಿಯ ಕಲಾವಂತರು ಇರಲಿ, ನನಗಿಂತ ಸಣ್ಣ ಕಲಾವಂತರು ಇರಲಿ, ಅವ್ರಿಗೊಂದು ಸಂದೇಶ ಹೇಳ್ತಿರ್ತೀನಿ. ನಾ ಏನು ಸಂದೇಶ ಹೇಳ್ತಿರ್ತೀನಪ್ಪ ಅಂತಂದ್ರೆ, ದೇವರಲ್ಲಿ ಭೇದ ಮಾಡಬೇಡ್ರಿ. ನಿಮ್ಮ ಮತಿಗೆ ನೆಲಕದಷ್ಟು ಪ್ರಶ್ನೆ ಕೇಳ್ರಿ, ನಿಮ್ಮ ಮತಿಗೆ ನೆಲಕದಷ್ಟು ಪ್ರಶ್ನೆ ಕೇಳ್ರಿ. ಮತ್ತು ಆ ಬಗಲಾನ್ ಮ್ಯಾಳಿನವರು ಅವ್ರು ಎಷ್ಟೇ ಹಾಡಲಿ, ಅವ್ರ ಮತಿಗೆ ನೆಲಕದಷ್ಟು ಹಾಡಲಿ. ಎಲ್ಲರೂ ಒಳ್ಳೆಯ ಧ್ವನಿ ಕೊಟ್ಟಿರೋದಿಲ್ಲ ದೇವ್ರ. ಎಲ್ಲರೂ ಭಾಳ ಸ್ವರಬದ್ಧವಾಗಿ ತಾಳಬದ್ಧವಾಗಿ ಹಾಡ್ತಿರೋದಿಲ್ಲ. ಅವ್ರ ಮತಿಗೆ ನೆಲಕದಷ್ಟು ಅವ್ರು ಹಾಡ್ತಿರ್ತಾರೆ. ಅವ್ರನ್ನ ಹೀಯಾಳಿಸಿ ಮಾತಾಡುವಂಥ ಕಲಾವಂತರು ನಾವು ಆಗಬಾರ್ದು. ಯಾವುದೇ ಕಲಾವಂತರು ಇರಲಿ, ಮಾಳಿಂಗರಾಯನ ಮ್ಯಾಳದವ್ರು, ಅಮೋಘಸಿದ್ಧ ಮ್ಯಾಳ ಹೀಯಾಳಿಸಿ ಮಾತಾಡುವಂಥ ಕಲಾವಂತರು ನಾವು ಆಗಬಾರ್ದು. ಒಂದು ನನಗಿಂತ ಬಹುಸಂಖ್ಯಾತರು ಮಾತಾಡುವಂಥ ಕಲಾವಂತರು ಮಾಳಿಂಗರಾಯನ ಮಾರ್ಗದಲ್ಲಿ, ಅಮೋಘಸಿದ್ಧನ ಮಾರ್ಗದಲ್ಲಿ ಹಿರಿಯರಿದ್ದಾರೆ. ಎಲ್ಲರಿಗಿಂತಲೂ ಅವ್ರು ಬಸವಣ್ಣನವ್ರು ಹೇಳ್ದಂಗೆ ಎನಗಿಂತ ಕಿರಿಯರಿಲ್ಲ, ಶಿವ ಶರಣರಿಗಿಂತ ಹಿರಿಯರಿಲ್ಲ ಅಂದಂಗೆ ನನಗಿಂತಲೂ ಎಲ್ಲರೂ ಸಣ್ಣವರೇ. ಈ ಡೊಳ್ಳಿನ ಲೋಕನಾಗೆ ಮಾತಾಡುವಂಥ ಕಲಾವಂತರಲ್ಲಿ ಅತಿ ಹೆಚ್ಚು, ಯಾಕಂದ್ರೆ ನಾನು 3-4 ವರ್ಷದಿಂದ, 4-5 ವರ್ಷದಿಂದ ಅಷ್ಟೇ ಮಾತಾಡ್ಕೊತ ಬಂದವನ. ಗುರುಲಿಂಗ ಮಾಸ್ತಾರು ಬೈದು ನನಗೆ ಮಾತಾಡಕ್ಕೆ ಹಚ್ಚದವ್ರು, ಅದ್ನಿಂದ ಮಾತಾಡ್ಕೊಂಡು ನನಗಿಂತಲೂ ಮೊದಲು ಭಾಳ ಮಾತಾಡುವಂಥ ಕಲಾವಂತರು, ಹಿರಿಯ ಕಲಾವಂತರು, ಅನುಭವಿ ಕಲಾವಂತರು ಸಾಕಷ್ಟು ಮಂದಿ ಅದಾರ. ಎಲ್ಲರಿಗೂ ನಂದೊಂದು ಸಂದೇಶ ಏನಪ್ಪ ಅಂತಂದ್ರೆ, ನಾ ಮಾತಾಡುವಂಥ ಈಗ ನಾ ಕೊಟ್ಟಿರುವಂಥ ಒಂದು ಸಂದೇಶದೊಳಗೆ ಸಾಕಷ್ಟು ಮಾಳಿಂಗರಾಯನ ಮ್ಯಾಳಿನವ್ರಿಗಾಗಿರ್ಬೋದು, ಅಮೋಘ ಸಿದ್ಧನ ಮ್ಯಾಳಿನವ್ರಿಗೆ ಆಗಿರ್ಬೋದು, ಹಿರಿಯ ಕಲಾವಂತರಿಗೆ ಆಗಿರ್ಬೋದು, ಕವಿಗಳಿಗಿರ್ಬೋದು, ಕಲಾವಿದರಿಗಿರ್ಬೋದು, ತಾಳ ಬಾರಿಸುವಂಥ ಕಲಾವಂತರಿಗಿರ್ಬೋದು, ವಾದ್ಯ ಬಾರಿಸುವಂಥ ಕಲಾವಂತರಿಗಿರ್ಬೋದು, ಅಮೋಘ ಸಿದ್ಧನ ಮೇಳಿನಲ್ಲಿ ಮತ್ತು ಮಾಳಿಂಗರಾಯನ ಮೇಳಿನಲ್ಲಿ ಹಾಡುವಂಥ ಬಾಲಕಿಯರಿಗಿರ್ಬೋದು, ನನ್ನ ಮಾತಿನಿಂದ ಏನಾದರೂ ನಿಮಗೆ ನೋವಾಗುವಂಥ ಮಾತುಗಳನ್ನ ಆಡಿದ್ಯಪ್ಪ ಅಂತಂದ್ರೆ, ಯಾವುದೇ ಸಿದ್ಧರಿಗೆ ನೋವಾಗುವಂಥ ಮಾತುಗಳನ್ನ ಆಡಿದ್ಯಪ್ಪ ಅಂತಂದ್ರೆ, ನಾಡಿನ ಮ್ಯಾಗಿನ ಎಲ್ಲ ಕವಿಗಳು, ಕಲಾವಿದರು, ಯುವಕರು, ಯುವತಿಯರು, ನನಕ್ಕಿಂತಲೂ ಹಿರಿಯ ಕಲಾವಂತರು, ಯಾಕಂದ್ರೆ ಎಲ್ಲರಿಗಿಂತಲೂ ಸಣ್ಣವನೇ ನಾನೇ, ನನ್ನ ಮಾತನ್ನು ತಪ್ಪು ತಿಳ್ಕೊಳ್ಳಾರೆ. ಎಷ್ಟೋ ಮಂದಿ ನನಗೆ ಅವ್ವಣ್ಣ ಮಾಸ್ತರ್ ಅಂತಾರ ಡೊಳ್ಳಿನಲ್ಲಿ, ಮತ್ತು ಈಗ ಪುರಾಣ ಹೇಳಕ್ಕೆ ಹೋಗಿಂದ ಎಷ್ಟೋ ಮಂದಿ ಅವ್ವಣ್ಣ ಮಹಾರಾಜರು ಅಂತ ಅನ್ನೋರು ಅದಾರ. ಅದಕ್ಕೆ ನನ್ನ ಮಾತನ್ನು ತಪ್ಪು ತಿಳ್ಕೊಳ್ಳಾರೆ. ಒಬ್ಬ ಸಣ್ಣ ಕಲಾವಿದ ಸಂದೇಶ ಕೊಟ್ಟಾನಪ್ಪ ಅಂತಂದ್ರೆ ಬೆಳೆಯುವಂಥ ಕಲಾವಂತರಾಗಲಿ ಅಂತ. ಏಕೆಂದ್ರೆ ಆ ಗುರುಗಳ ಆಶೀರ್ವಾದ, ಮಾರಾಯಿಗಳ ಆಶೀರ್ವಾದ, ಪೂಜಾರಿಗಳ ಆಶೀರ್ವಾದ, ಎಲ್ಲ ಕವಿಗಳ ಆಶೀರ್ವಾದ, ಕಲಾವಿದರ ಆಶೀರ್ವಾದ ಈ ಚಿಕ್ಕ ಕಲಾವಿದರ ಮೇಲೆ ಇರಲಿ. ಸೊಲ್ಲಾಪುರ ಜಿಲ್ಲೆ ದಕ್ಷಿಣ ಸೊಲ್ಲಾಪುರ ತಾಲೂಕಿನ siddashri ಅನ್ನುವಂಥ ಹೆಸರಿಟ್ಟುಕೊಂಡು ಮಧುಗೊಂಡಣ್ಣ ಹನುಮನಿಯವರು, ಮದ್ರಿ ಗ್ರಾಮದವರು, ಆ ರಾಹುಲ್ ಸಿದ್ಧ, ಮಲಕಾರ ಸಿದ್ಧ, ಮುತ್ತಪುಡಿಯನ್ನ ಅಮೋಘ ಸಿದ್ಧನ ಆಶೀರ್ವಾದ, ಮಧುಗೊಂಡ ಮುತ್ತನ ಆಶೀರ್ವಾದ, ಮಾರಾಯಿಗಳ ಆಶೀರ್ವಾದದಿಂದ ಇಲ್ಲಿ ತನಾನು ಎಷ್ಟೋ ಮಂದಿ ಹಿರಿ ಕಲಾವಂತರನ್ನ ಸಂದರ್ಶನವನ್ನು, ಮೊಟ್ಟ ಮೊದಲಿಗೆ ಸಂದರ್ಶನ, ಡೊಳ್ಳಿನ ಕಲಾವಿದರ ಸಂದರ್ಶನವನ್ನು ಮಾಡಿದಂಥ ಚಾನಲ್ ಯಾವುದಾದ್ರೂ ಇದ್ರೆ siddashri ಚಾನಲ್ ಅಂತ. siddashri ಚಾನಲ್ ನನಗಿಂತಲೂ ಹಿರಿ ಕಲಾವಂತರನ್ನ, ತೆರೆಮರೆಗಿರುವಂಥ ಕಲಾವಂತರನ್ನ, ಎಷ್ಟೋ ತೆರೆಮರೆಗೆ ಹಾಡಿ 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 ಮುಪ್ಪಾವಸ್ಥೆಯಾಗಿ ಎಷ್ಟೋ ಮಂದಿ ಕಲಾವಿದರು ತೆರೆಮರೆಗೆ ಸರಿದು ಹೋಗಿದ್ದಾರೆ. ಅಂಥ ತೆರೆಮರೆಗೆ ಸರಿದು ಹೋಗೋಕ್ಕಿಂತ ಪೂರ್ವದಲ್ಲಿ ನನಗಿಂತಲೂ ಹಿರಿ ಕಲಾವಿದರಿರಲಿ, ಸಣ್ಣ ಕಲಾವಿದರಿರಲಿ, ಆ ತೆರೆಮರೆಗಿರುವಂಥ ಕಲಾವಿದರನ್ನ ಈ ಲೋಕದ ಜನರಿಗೆ ಪರಿಚಯಿಸುವಂಥ ಶಕ್ತಿಯನ್ನು ಆ ಅಮೋಘ ಸಿದ್ಧ, ಗುರು ರೇವಣ ಸಿದ್ಧ, ಆ ಮುತ್ತಪ್ಪಯ್ಯ, ಮಲಕಾರ ಸಿದ್ಧ, ರಾವಳಿ ಸಿದ್ಧ ಅವ್ರಿಗೆ ಕೊಟ್ಟು ಕಾಪಾಡಲಿ ಅಂತ ಮತ್ತೊಮ್ಮೆ ಆ ಚಾನಲ್ದ ಎಲ್ಲ ಸದಸ್ಯರಿಗೂ ಮತ್ತು ಆ ಚಾನಲ್ದ ಮುಖ್ಯಸ್ಥರಾಗಿರುವಂಥ ಮಧುಗೊಂಡಣ್ಣ ಹೊನ್ಮನೆ ಅವರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕೊನೆ ನಮಸ್ಕಾರ, ನಾನು ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.